Hello friends, good morning. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿಂದ ನಾನು ಏನು ಮಾಡ್ತೀನಿ, ಹೆಂಗೆ ಕಳಿತೀನಿ ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ, ನಮ್ದು ಇವತ್ತಿನ ದಿನ ಹೆಂಗೆ ಹೋಗ್ತದೆ ಅಂತ ನೋಡೋಣ.
ನೋಡಿ ಫ್ರೆಂಡ್ಸ್, ಇಲ್ಲಿ ಗಿಡಗಳಿಗೆಲ್ಲ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಗಿಡಗಳೆಲ್ಲ ತುಂಬ ಬೇಗ ಒಣಗಿ ಬಿಡ್ತಾ ಇದಾವೆ ನೋಡ್ರಿ. ಇಷ್ಟೇ ಗಿಡಗಳು ನೆಡ್ಸಿದ್ದೀನಿ, ಜಾಸ್ತಿ ಇಲ್ಲ, ಯಾಕಂದ್ರೆ ಜಾಗನೇ ಇಲ್ರಿ ಹಚ್ಚೋಣ ಅಂತಂದ್ರೆ.
ಮತ್ತು ಸಂಜೆನೇನ ಹಾಲು ತಂದು ಇಟ್ಕೊಂಡಿದ್ದೀವಿ ರೀ. ಅದು ಈಗ ಬೆಳಗ್ಗೆ ಎದ್ದು ಸ್ವಲ್ಪ ಹಾಲು ಕಾಸಕ್ಕೆ ಇಡ್ಲಿಕ್ಕತ್ತೀನಿ ರೀ. ಪ್ಯಾಕೆಟ್ನಾಗಿಂದ ಕಟ್ ಮಾಡಿ ತೆಗಿತಾ ಇದ್ದೇನೆ ನೋಡಿರಿ. ಬೆಳಗ್ಗೆದು ಟೀ ಆಗಬೇಕಲ್ರಿ ಫಸ್ಟ್, ಅದ್ರ ಸಲುವಾಗೆಲ್ಲ ಟೀ ಪ್ರಿಪೇರ್ ಮಾಡ್ಕೊಳ್ಳೋ ಸಲುವಾಗಿ ಹಾಲೆಲ್ಲ ಪಾತ್ರೆಗೆ ಹಾಕಿ ತೆಗೆದು ಕಾಸ್ಕೊಂಡು ಇಡ್ತಾ ಇದ್ದೀವಿ ಇಡ್ತೀನಿ ರೀ. ಇಲ್ಲಿ ಇದು ನಿನ್ನ ರಾತ್ರಿನ ಇವತ್ತು ಪಡ್ಡು ಮಾಡ್ಬೇಕಂತೇಳಿ ಅಕ್ಕಿ ನೆನೆ ಇಡಾಕತ್ತಿದ್ದೆ ರೀ, ಅದು ಮಾಡಿದ್ದೆ ವಿಡಿಯೋ ರೀ. ಇಲ್ಲಿ ಸಣ್ಣ ಲೋಟ ಕಾಣ್ತೈತಲ್ರಿ, ಇದರಿಂದ ಮೂರು ವಾಟೆ ಅಕ್ಕಿ ತೊಗೊಂಡೇನಿ ರೀ, ರೇಷನ್ ಅಕ್ಕಿ. ಒಂದು ವಾಟೆ ಉದ್ದಿನ ಬೇಳೆ ತೊಗೊಂಡೇನಿ ರೀ. ಮತ್ತು ಇಲ್ಲಿ ಸ್ವಲ್ಪ ಮೆಂತ್ಯ ಕಾಳು ಹಾಕಿದ್ದೇನೆ ನೋಡಿರಿ. ಮೆಂತ್ಯ ಕಾಳು, ಆಮೇಲೆ ಕಡಲೆಬೇಳೆ ಇದೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ತೊಳ್ಕೊತೀನಿ ರೀ. ತೊಳೆದು ಆಮೇಲೆ ಅದ್ರೊಳಗೆ ನೆನೆ ಇಡಾಕತ್ತೀನಿ ನೋಡಿರಿ. ಸ್ವಲ್ಪ ಎಲ್ಲ ಕೈಲಿ ಸ್ವಚ್ಛ ತೊಳಿತಾ ಇದ್ದೇನೆ ರೀ. ಇದು ಬೆಳಗ್ಗೆ ಎಲ್ಲ ಇವನ್ನೆಲ್ಲ ಹಾಕಿ ತೊಳೆದ ಕ್ಯಾಸೆ ಬೆಳಗ್ಗೆಯಿಂದ ರಾತ್ರಿ ಮಟ್ಟ ನೆನೆ ಇಡ್ತೀನಿ ರೀ. ನೋಡಿರಿ ನೆಂದ ನೋಡಿರಿ, ರಾತ್ರಿ ಸ್ವಲ್ಪ ಜಾರಿಗೆ ಹಾಕಿ ಮತ್ತು ಮಿಕ್ಸಿ ಮಾಡ್ಬೇಕಂತ ತೊಗೊಂಡೇನಿ ರೀ. ಮಿಕ್ಸಿ ಮಾಡೀನಿ ರೀ. ಮಾಡಿದ್ಮೇಲೆ ನೋಡಿರಿ ಇದು ಹಿಟ್ಟು ಹಿಂಗೆ ಬಂದೈತೆ ರೀ. ಇದು ಪಡ್ಡು ಮಾಡ್ಬೇಕಲ್ರಿ, ಅದಕ್ಕೆ ಇದು ಜಾಸ್ತಿ ತೆಳುನೂ ಇರಬಾರ್ದು ರೀ, ಜಾಸ್ತಿ ದಪ್ಪ ಇರಬಾರ್ದು. ಪಡ್ಡು ಮಾಡೋಕ್ಕೆ ಹೆಂಗೆ ಹದ ಬೇಕಲ್ರಿ ಹಿಟ್ಟು ಹಂಗೆ ಹದ ಮಾಡಿ ಇಟ್ಕೋಬೇಕು ರೀ. ಆಮೇಲೆಲ್ಲ ಪಾತ್ರೆ ತಕ್ಕೊಂಡೇನಿ ರೀ, ಮಿಕ್ಸ್ ಮಾಡಿ. ಆಮೇಲೆಲ್ಲ ಸ್ವಲ್ಪ ಅದು ಎಲ್ಲ ಅಲ್ಲಿ ಪಾತ್ರೆ ಒಳಗೆ ಹಾಕಿನ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೇನೆ ನೋಡಿರಿ. ಈ ಥರ ಎಲ್ಲ ರುಬ್ಕೊಂಡು ಇಡೀ ರಾತ್ರಿಯಿಂದ ಬೆಳಗ್ಗೆವರೆಗೂ ನೆನೆ ಇಡ್ಬೇಕು ರೀ. ಇದು ಇದು ಬೆಳಗ್ಗೆ ನೋಡಿರಿ ಪಡ್ಡು ಮಾಡ್ಕೋಬೇಕಂತ ಎಲ್ಲ ರೆಡಿ ಇಟ್ಕೊಂಡೇನಿ ರೀ. ಇದು ಈರುಳ್ಳಿ ಸ್ವಲ್ಪ ಒಂದು ದೊಡ್ಡದಿತ್ತು ರೀ, ಒಂದು ಕಟ್ ಮಾಡ್ಕೊಂಡೇನಿ. ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಯಾಕಂದರೆ ಮೆಣಸಿನ್ಕಾಯಿ ಬಂದ್ರೆ ಎಲ್ಲ ಎಸಿತಾರಂತೇಳಿ ಅದ್ರ ಸಲುವಾಗಿ ಪೇಸ್ಟ್ ಮಾಡಿ ಇಟ್ಕೊಂಡೇನಿ ರೀ. ಆಮೇಲೆ ಎಲ್ಲ ಒಗ್ಗರಣೆ ಹಾಕ್ಬೇಕಲ್ರಿ, ಅದಕ್ಕೆ ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೇನೆ ನೋಡಿರಿ ಒಗ್ಗರಣೆಗೆ.
ಸಾಸ್ವಿ, ಇದು ಜೀರಿಗೆ ರೀ ಹಾಕೊಳ್ತಾ ಇದ್ದೇನೆ ಒಗ್ಗರಣೆಗೆ. ಆಮೇಲೆ ಇದು ಕರಿಬೇವು, ಇದು ಈರುಳ್ಳಿ ಹೆಂಚಿಟ್ಕೊಂಡಿದ್ದೀನಿ ರೀ, ಒಂದು ದೊಡ್ಡ ಗಾತ್ರದ ಈರುಳ್ಳಿ, ಅದು ಸ್ವಲ್ಪ ಹಾಕಾಕತ್ತೀನಿ ನೋಡಿ. ಇದೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ತೀನಿ ರೀ. ಆಮೇಲೆ ಇದು ಸ್ವಲ್ಪ ಖಾರ ರುಬ್ಬಿಟ್ಕೊಂಡಿದ್ನಲ್ರಿ, ಇದು ಖಾರ ನಮಗೆ ಟೇಸ್ಟ್ ಎಷ್ಟು ಬೇಕು ನೋಡಿ ಅಷ್ಟು ನೋಡಿ ಹಾಕೋಬೇಕ್ರಿ. ಯಾಕಂದ್ರೆ ಖಾರ ಭಾಳ ಇರ್ತಾವ ಒಂದೊಂದು ಮೆಣಸಿನ್ಕಾಯಿ, ನಮಗೆ ಎಷ್ಟು ಬೇಕಾಗ್ತದಲ್ಲ ಖಾರ ಅದನ್ನ ನೋಡಿ ಹಾಕೋಬೇಕ್ರಿ ನಾವು. ಭಾಳ ಖಾರ ಆದ್ರೂ ತಿನ್ನಕ್ಕೆ ಆಗೋದಿಲ್ಲಲ್ರಿ. ನಾ ಇಲ್ಲಿ ಒಂದು ಎರಡು ಸ್ಪೂನ್ ಅಷ್ಟು ಖಾರ ಹಾಕೊಳಕ್ತೇನೆ ನೋಡಿ. ಏನು ಪ್ರಿಪೇರ್ ಮಾಡತ್ತೇನೆ ಅಂದ್ರೆ ಪಡ್ಡು ಮಾಡ್ಲಿಕ್ಕತ್ತೇನೆ ರೀ ನಾ. ಅದು ನಿಮ್ಗೆ ಗೊತ್ತಿದೆ ಇಲ್ಲೋ ಗೊತ್ತಿಲ್ಲ, ನಮ್ದು ಈ ಸೈಡ್ ನಾವು ಎಲ್ಲ ಹಿಟ್ಟಿಗೆ ಒಗ್ಗರಣೆ ಹಾಕೊಂಡು ಅದು ಪಡ್ಡು ಅಂತ ಮಾಡ್ತೀವಿ ರೀ. ನಿಮ್ಗೆ ತೋರಿಸ್ತೀನಿ ನೋಡಿ.
ಸ್ವಲ್ಪ ಅರ್ಶಿನ ಪುಡಿನೂ ಹಾಕ್ಕೋಬೇಕು ನೋಡಿರಿ. ಸ್ವಲ್ಪ ಎಷ್ಟು ಬೇಕು ನೋಡಿ ಅಷ್ಟೇ ಸ್ವಲ್ಪ ಹಾಕ್ಕೋಬೇಕ್ರಿ, ಭಾಳ ಇಲ್ಲ. ನಾನು ಹಾಕೋತಾ ಇದ್ದೇನೆ, ಸ್ವಲ್ಪ ಕಲರ್ ಬರಲಿ ಅನ್ನೋ ಸಲುವಾಗಿ ಅಷ್ಟೇ ಹಾಕೋತೀನಿ ರೀ.
ನೋಡ್ರಿ, ಇದು ಒಗ್ಗರಣೆ ಎಲ್ಲ ಹಾಕಿಟ್ಕೊಂಡಿದ್ನೆಲ್ಲ, ಇದು ಸ್ವಲ್ಪ ಆರೈತ್ರಿ. ಈಗ ಇದನ್ನೆಲ್ಲ ಹಿಟ್ಟಿನಾಗ ಕುಡಿಸ್ಕೊತೇನೆ ನೋಡ್ರಿ ನಾ. ಆಮೇಲೆ ಇದೆಲ್ಲ ಹಿಟ್ಟೊಳಗೆ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಒಗ್ಗರ್ಣಿದು ಎಲ್ಲ ಚಲೋ ತಂಗ ಖಾರ ಆಮೇಲೆ ಈರುಳ್ಳಿ ಎಲ್ಲ ಮಿಕ್ಸ್ ಆಗ್ಬೇಕು ನೋಡ್ರಿ. ಉಪ್ಪು ಇದ್ರೊಳಗೆ ಹಾಕೇನಿ ರೀ, ಈರುಳ್ಳಿ ಒಳಗೆ ಮೆಣಸಿನ್ಕಾಯಿ ರುಬ್ಬದ್ರೊಳಗೆ ಹಾಕೇನಿ. ಈಗ ಇನ್ನೊಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ತೇನೆ ರೀ. ಸ್ವಲ್ಪ ಉಪ್ಪು ಕಡಿಮೆ ಬಿದ್ದರೆ ಮತ್ತೆ ಇನ್ನೊಂದು ಸ್ವಲ್ಪ ಮ್ಯಾಲೆ ಹಾಕ್ಕೊತೀನಿ ರೀ. ನೋಡ್ರಿ, ಹಿಂಗೆಲ್ಲ ಚಲೋ ಹೊತ್ತಂಗೆ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಮನೆ ಇಟ್ಟೇನಿ ರೀ, ಪಡ್ ಮಾಡೋ ಮನೆ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಬೇ ಚಲೋ ತಂಗ ಕಾಯಕ್ಕೆ ಇಡ್ತೇನೆ ನೋಡ್ರಿ. ಈ ಪಡ್ ಮಾಡ್ಬೇಕಾದ್ರೆ ಭಾಳ ಎಣ್ಣೆ ಬೇಕ್ರಿ ಇದಕ್ಕೆ. ಆಮೇಲೆ ಪೂರ ಹಂಚ ಕಾಯಬೇಕ್ರಿ, ಇದಂದ್ರೆ ಚಕ ಚಕ ಹೇಳ್ತಾವ್ರಿ ಅವು.
ಎಲ್ಲ ಕಡೆ ಚಲೋ ತಂಗ ಮನೆಗೆ ಹತ್ಕೊಳ್ಳೋಂಗೆ ಎಣ್ಣೆ ಸ್ವಲ್ಪ ಮಿಕ್ಸ್ ಮಾಡತ್ತೇನೆ ನೋಡ್ರಿ. ಈ ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಕಟ್ ಮಾಡಿ ಇಟ್ಟೇನಿ ರೀ, ಇದು ಸ್ವಲ್ಪ ಹಾಕೋತೀನಿ ರೀ ಮ್ಯಾಲೆ, ಅಂದ್ರೆ ಟೇಸ್ಟ್ ಆಗ್ತದೆ ಕೊತ್ತಂಬರಿದು. ಅಲ್ಲಿ ಹಂಚು ಕಾಯಕತ್ತೈತ್ರಿ, ಇದು ಹಾಕ್ತೀನಿ ನೋಡ್ರಿ. ಇದು ಹಿಟ್ಟು ರುಬ್ಕೊಳ್ಳುವಾಗ ನೋಡಿ ಮಾಡ್ಕೋಬೇಕ್ರಿ, ಯಾಕಂದ್ರೆ ದೋಸೆ ಮಾಡ್ಬೇಕಾರೆ ಸ್ವಲ್ಪ ತಿಳು ಇರ್ತೈತಿ ಹಿಟ್ಟು. ಇದು ಮಾಡ್ಬೇಕಾದ್ರೆ ಅಷ್ಟು ಗಟ್ಟಿನೂ ಇರಬಾರ್ದ್ರಿ, ಅಷ್ಟು ತಿಳುನೂ ಇರಬಾರ್ದು. ಹಿಂಗೆ ಬರ್ಬೇಕು ನೋಡ್ರಿ ಕಂಟಸ್ಟಿ. ಹಿಂಗೆ ಬಂದು ಪಡ್ಡಿಗೆ ಚಲೋ ಆಗ್ತೈತ್ರಿ ನೋಡ್ರಿ. ಹಾಕ್ತೇನೆ ನೋಡ್ರಿ ಈಗ. ಇದಕ್ಕೆ ಎಣ್ಣೆ ಸ್ವಲ್ಪ ಭಾಳ ಹಾಕ್ಬೇಕ್ರಿ, ಅಂದ್ರೆ ಟೇಸ್ಟ್ ಆಗ್ತೈತ್ರಿ ಇದು. ನೋಡ್ರಿ ಈಗ ಇದ್ರ ಮೇಲೆ ಸ್ವಲ್ಪ ಹೊತ್ತು ಮುಚ್ಚಿ ಇದನ್ನ ಬೇಯಕ್ಕೆ ಇಡ್ತೀನಿ ರೀ. ಈಗ ಆಮೇಲೆ ತೋರಿಸ್ತೇನೆ ರೀ ಸ್ವಲ್ಪ ಬೇಯ್ದ್ಮೇಲೆ. ಈಗ ನೋಡ್ರಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿ ತೆಗೆದ್ಮೇಲೆ ಹಿಂಗೆ ಬೇಯ್ದಾವ್ರಿ ಇವು, ಬೇಯ್ದಾವ ನೋಡ್ರಿ ಹಿಂಗೆ. ಆಮೇಲೆ ಇವನ್ನೆಲ್ಲ ಹಿಂಗೆ ಹೊಳಿಸ್ ಹಾಕೋಬೇಕ್ರಿ. ಇದು ಇನ್ನೊಂದು ಸ್ವಲ್ಪ ಬೇಯ್ಬೇಕ್ರಿ ಈ ಸೈಡ್. ಮೇನ್ ಅಂದ್ರೆ ಇದು ಹಂಚ ಚಲೋ ಕಾಯ್ಬೇಕು ನೋಡ್ರಿ, ಅಂದ್ರೆ ಚಕ್ಕ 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 ಹೇಳ್ತಾವ. ನಾ ಅವಾಗಿಂದ ಇಟ್ಟಿದ್ದೆ ಕಾಸಕ್ಕ ನೋಡ್ರಿ. ಈಗ ಇವನ್ನೆಲ್ಲ ತಿರುವಿ ಹಾಕೋತೇನೆ ನೋಡ್ರಿ.
ನೋಡ್ರಿ, ನಮ್ಮ ಬಿಸಿ ಬಿಸಿ ಆದ ಪಡ್ಡು ರೆಡಿ ಆಗ್ಯಾವ್ರಿ. ಇದು ನೋಡ್ರಿ ಟೇಸ್ಟ್ ಹ್ಞೂ ಸೂಪರ್ ಆಗ್ಯದ ರೀ. ನಾ ನಾಷ್ಟ ಮಾಡಕ್ಕೆ ಹೋಗ್ತೀನಿ ರೀ, ನಾಷ್ಟ ಮಾಡೋ ಟೈಮ್ ಆಗದ. ಮಗಳ ಸಲುವಾಗಿ ಅಂತ ಅಲ್ಲಿ ಕುಕ್ಕರ್ ಒಳಗೆ ಸ್ವಲ್ಪ ಬಿಸಿ ಅನ್ನ ಮಾಡಕ್ಕೆ ಇಟ್ಟೇನಿ ರೀ. ಆಕಿ ಎದ್ದಕ್ಕಿ ನಾಷ್ಟ ಮಾಡ್ತಾಳೆ ರೀ, ಸ್ವಲ್ಪ ರೆಸ್ಟ್ ಮಾಡ್ಲಿಕ್ಕತ್ತಾಳು. ಮತ್ತೆ.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಮ್ಮದು ಪ್ಯಾಸೇಜ್ ಗ್ಯಾಲ್ರಿಯಿಂದ ಸೂರ್ಯಾಸ್ತ ಹೆಂಗೆ ಆಗ್ತದಂತ ಒಂದು ಇದು ಕ್ಯಾ ನಮ್ಮದು ಮೊಬೈಲಲ್ಲಿ ತೊಗೊಂಡಿದ್ದೆ ಒಂದು ಕ್ಲಿಪ್. ಅದು ಡೈರೆಕ್ಟ್ ಸೂರ್ಯ ಹೆಂಗೆ ಮುಳುಗ್ತಾ ಇದ್ದಾನಂತಲೇ ಕಾಣಿಸ್ತದ್ರಿ ಅದರಲ್ಲಿ. ನೀವು ನೋಡ್ತಾ ಹೋಗ್ರಿ ಇಲ್ಲಿ, ಇದು ಲಕ್ಷ್ಯ ಕೊಟ್ಟು ನೀವು ನೋಡ್ರಿ ಇಲ್ಲಿ ಇದು ವಿಡಿಯೋನ. ಸೂರ್ಯ ಎಷ್ಟು ಚೆನ್ನಾಗಿ ಮುಳುಗ್ತಾನ್ರಿ ಅಲ್ಲಿ. ನನಗಂತೂ ಭಾಳ ಇಷ್ಟ ಆಯ್ತು ರೀ. ನಾನು ಯಾವತ್ತೂ ನೋಡಿರಲಿಲ್ಲ ಅಷ್ಟೇ. ಇವಾಗ ಇದು ಕ್ಲಿಪ್ ತೊಗೊಳಕಂತ ಹೋದಾಗ ನೋಡಿದೆ. ಅದಕ್ಕೆ ಸ್ವಲ್ಪ ನಾನು ಅದನ್ನು ಮೊಬೈಲಲ್ಲಿ ತೊಗೊಂಡೆ. ತೊಗೊಂಡು ನೋಡೋಣ ನಿಮಗೆ ಎಲ್ಲರಿಗೂ ತೋರ್ಸೋಣ ಅಂತ ಇದನ್ನು ಬಿಡ್ತಾ ಇದ್ದೇನೆ ರೀ. ನೋಡಿ ಮತ್ತು ಕಮೆಂಟ್ಸಲ್ಲಿ ಹೇಳಿ ಹೆಂಗೆ ಕಾಣಿಸ್ತು ನಿಮಗೂ ಅಂತ ಅಂತ ಹೇಳ್ರಿ ನನಗೆ. ನೋಡಿರಿ ಎಷ್ಟು ಸೂರ್ಯ ಹೆಂಗೆ ಮುಳುಗೋದು ಕಾಣಿಸ್ತದೆ, ಚಿಕ್ಕ ಚಿಕ್ಕವನಾಗಿ ಹೋಗ್ತಾ ಇದ್ದಾನೆ ನೋಡ್ರಿ ಅಲ್ಲಿ. ನೋಡ್ರಿ ಎಲ್ಲ ಹೆಂಗೆ ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ನೋಡಿದ್ರಲ್ಲ ಎಷ್ಟು ಮುಳುಗಿ ಬಿಡ್ತಾನೆ ರೀ ಅಲ್ಲಿ ಗುಡ್ಡದ ಆಚೆ. ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ನಾನು ಕ್ಲಿಪ್ ತೊಗೊಂಡು ನಿಮಗೂ ಎಲ್ಲರಿಗೂ ತೋರಿಸ್ತಾ ಇದ್ದೀನಿ. ಸ್ವಲ್ಪ ನೋಡ್ತಾ ಹೋಗ್ರಿ ನೀವು ಫಸ್ಟಿಂದ ಇದು ಸೂರ್ಯಾಸ್ತದ, ನಿಮ್ಗೆ ಗೊತ್ತಾಗ್ತದೆ ಸೂರ್ಯ ಮುಳುಗಿದೆಲ್ಲ ಕ್ಲಿಯರಾಗಿ ಗೊತ್ತಾಗ್ತದೆ ನಿಮ್ಗೆ.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೇ ನನ್ನ ವಿಡಿಯೋ ಎಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಕೇಳ್ಕೊತಿದ್ದೀನಿ. ಯಾಕಂದರೆ ನೆಕ್ಸ್ಟ್ ನಾ ಏನು ವಿಡಿಯೋ ಹಾಕ್ತೀನಿ ಅದು ನಿಮಗೆಲ್ಲ ಬರ್ತದೆ. ಮತ್ತು ನಂದು ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ಸಲ್ಲಿ ಹೇಳಿ, ನಾನು ಎಕ್ಸೆಪ್ಟ್ ಮಾಡ್ಕೊಳ್ತೀನಿ ಮತ್ತು ತಿದ್ಕೊಳ್ತೀನಿ. ಇಲ್ಲಿಗೆ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಮ್ಮ ಮುಂದಿನ ವ್ಲಾಗ್ದಲ್ಲಿ ಭೇಟಿಯಾಗೋಣ. ಓಕೆ, ಬಾಯ್ ಬಾಯ್. ಇವಿವು ನೋಡ್ತಾ ಇರ್ರಿ, ಸೂರ್ಯ ಮುಳುಗೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಮುಳುಗೇ ಬಿಟ್ಟ ಸೂರ್ಯ ನೋಡಿ. ಸೂರ್ಯ ಮುಳುಗಿದ ಮೇಲೆ ಅದ್ರ ಸುತ್ತಲೂ ಎಲ್ಲ ಎಷ್ಟು ಚೆನ್ನಾಗಿ ಕಲರ್ ಕಾಣಿಸ್ತದೆ. ಸೂರ್ಯಾಸ್ತ ಆಗಿದ್ದೆಲ್ಲ ಸುತ್ತಮುತ್ತ ಎಲ್ಲ ಕೆಂಪಗೆ. ಸೂರ್ಯ ಉದಯಿಸ್ತಾ ಇದ್ದಾನೆ ಮುಳುಗ್ತಾ ಇದ್ದಾನೆ ಅಂತಲೇ ಗೊತ್ತಾಗಂಗಿಲ್ಲ ರೀ, ಆ ಥರ ಬರ್ತದೆ ಇದೆಲ್ಲ. Okay, bye.